ನಮ್ಮ ಭಾರತ ದೇಶ ಸನಾತನ ಧರ್ಮದ ದೇಶ, ಸಂಸ್ಕೃತಿಯ ದೇಶ, ದೇವರನ್ನ ದಿಂಡ್ರನ್ನ ನಂಬಿ ಬದುಕ್ತಕ್ಕಂಥ ದೇಶ. ಮಂದಿರಗಳನ್ನ ಕಟ್ತಕ್ಕಂಥದ್ದು, ಇವಕ್ಕೆಲ್ಲ ನೀವು GST ಅನ್ನು ಹಾಕ್ತಕ್ಕಂಥದ್ದು ತಪ್ಪು ನಡವಳಿಕೆ. ಇದನ್ನು ಕೂಡಲೇ GST ಅನ್ನು ರದ್ದು ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ನಮ್ಮ ದೇಶ ಸನಾತನ ಧರ್ಮದ ದೇಶ, ಸಂಸ್ಕೃತಿಯ ದೇಶ, ದೇವರು ದಿಂಡರನ್ನ ನಂಬಿರುವ ದೇಶ. ಇಂತಹ ದೇಶದಲ್ಲಿ ಮಂದಿರ ಹಾಗೂ ದೇವಸ್ಥಾನಗಳ ನಿರ್ಮಾಣಕ್ಕೆ ಮತ್ತು ಅಭಿವೃದ್ಧಿ ಕಾಮಗಾರಿಗಳಿಗೆ ನೀಡಲಾಗುವ ಸರ್ಕಾರದ ಅನುದಾನಕ್ಕೆ ಕೇಂದ್ರ ಸರ್ಕಾರದಿಂದ 18% ಜಿಎಸ್ಟಿಯನ್ನ ಹಾಕಿದರೆ ಸಣ್ಣ ಸಣ್ಣ ದೇವಾಲಯವನ್ನ ಕಟ್ಟಲು ನಾವು ಕೊಡುವ ಅನುದಾನಕ್ಕೆ ಅರ್ಥ ಇರೋಲ್ಲ. ಆದ್ದರಿಂದ ದೇವಾಲಯಕ್ಕೆ ಅಭಿವೃದ್ಧಿಗೆ ಹಾಗೂ ನಿರ್ಮಾಣಕ್ಕೆ ಕೊಡುವ ಅನುದಾನಕ್ಕೆ ಜಿಎಸ್ಟಿ ವಿಧಿಸುವುದನ್ನು ಕೇಂದ್ರ ಸರ್ಕಾರವು ಕೈಬಿಡುವಂತೆ ಗೃಹ ಮಂಡಳಿ ಅಧ್ಯಕ್ಷ ಸ್ಥಳೀಯ ಶಾಸಕ ಶಿವಲಿಂಗೇಗೌಡ ಆಗ್ರಹಿಸಿದ್ದಾರೆ. Arsikere ತಾಲೂಕಿನ ದೇವಾಂಗ ಸಮಾಜದ ವತಿಯಿಂದ ನಿರ್ಮಾಣವಾಗುತ್ತಿರುವ ಶ್ರೀ ಬನಶಂಕರಿ ಅಮ್ಮನವರ ದೇವಾಲಯಕ್ಕೆ 3 ಲಕ್ಷ ಅನುದಾನವನ್ನು ಕೊಡಲಾಗುತ್ತಿದ್ದು ಅದಕ್ಕೆ ಕೇಂದ್ರ ಸರ್ಕಾರದಿಂದ ಜಿಎಸ್ಟಿ 18% ಇದೆ. ಹೀಗಾದ್ರೆ ಸಣ್ಣ ದೇವಾಲಯಗಳನ್ನ ಸಿಗುವ ಅನುದಾನದಲ್ಲಿ ಅಭಿವೃದ್ಧಿ ಮಾಡಲು ಹೇಗೆ ಸಾಧ್ಯ? ಆದ್ದರಿಂದ ಕೇಂದ್ರ ಸರ್ಕಾರವು ದೇವಾಲಯಗಳಿಗೆ ಕೊಡುವ ಅನುದಾನಕ್ಕೆ ತೆರಿಗೆ ಹಾಕುವುದನ್ನು ಕೈಬಿಡಬೇಕು ಎಂದು ತಮ್ಮ ಕಚೇರಿಯಲ್ಲಿ ಮಾತನಾಡಿ ಒತ್ತಾಯ ಮಾಡಿದರು.
ಈ ದೇವಾಂಗ ಸಮಾಜದ ಬನಶಂಕರಿ ದೇವಸ್ಥಾನಕ್ಕೆ 3 ಲಕ್ಷ ರೂಪಾಯಿ ಗ್ರಾಂಟ್ ಕೊಟ್ಟಿದ್ದು, ಅದರಲ್ಲಿ ಈಗ GST ಹಾಕಿದ್ದಾರೆ ಸರ್ಕಾರದವರು, ಕೇಂದ್ರ ಸರ್ಕಾರ GSTನ ಹಾಕಿದೆ. ಇದನ್ನ ನಾನು ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಮನವಿ ಮಾಡ್ತೀನಿ. ಇಂಥ ದೇವಸ್ಥಾನಗಳಿಗೆ, ಸಣ್ಣ ಪುಟ್ಟ ದೇವಸ್ಥಾನಗಳಿಗೆ ನಿಜವಾಗ್ಲೂ GST ಅನ್ನು ತೆಗಿಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ. ಸಣ್ಣ ಪುಟ್ಟ ನಾವು ಕೊಡೋದೇ 3 ಲಕ್ಷ, ಅದರಲ್ಲಿ GSTನೇ 54,000 ತಗೊಂಡ್ರೆ ಬಹುಶಃ ಅವ್ರ ದೇವಸ್ಥಾನಗಳನ್ನ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಈ ಕೂಡಲೇ ನಾನು ಒತ್ತಾಯ ಮಾಡ್ತೀನಿ, ಈ ಏನು ದೇವಸ್ಥಾನಗಳಿಗೆ, ಮಂದಿರಗಳಿಗೆ GST ಹಾಕಿದಿರಿ, ಅದನ್ನ ವಾಪಸ್ ತಕ್ಕಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ವಿಧಾನಸೌಧದಲ್ಲೂ ಕೂಡ ಇದಕ್ಕೆ ಧ್ವನಿ ಎತ್ತೀನಿ, ಇದು ಆಗಲೇಬೇಕು.